ಓಂ ವಿನಾಯಕಾಯ ನಮಃ, ಗಜಾನನಾಯ ನಮಃ, ವಕ್ರತುಂಡಾಯ ನಮಃ, ಗೌರಿ ಸುತಾಯ ನಮಃ, ವಿಘ್ನ ವಿನಾಶಕಾಯ ನಮಃ, ಲಂಬೋದರಾಯ ನಮಃ, ಓಂ ವಿನಾಯಕಾಯ ನಮಃ.
ಬೇಬಿ ಬೇಬಿ
ಹ್ಮ್ ಟಾಪ್
ಏನಿದು? ಯಾರ್ದು?
ನಿಮ್ಮದು.
ವಾಟ್ ನಂದು?
ನಾನು ನಿಮಗೋಸ್ಕರ ಗಿಫ್ಟ್ ತಂದಿದ್ದು.
ಗಿಫ್ಟಾ? This is a used top.
Used?
Yes.
No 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 stupids! ಈ ಬಟ್ಟೆ ಅಂಗಡಿ ಅವ್ರ ಕತೆನೇ ಹೀಗೆ, ಬಟ್ಟೆ ಮೇಲೆ ಲೈಟ್ ಹಾಕ್ಬಿಟ್ಟು ನಮ್ಮನ್ನ ಯಾಮಾರಿಸ್ಬಿಡ್ತಾರೆ.
ಯಾವ ಅಂಗಡಿ? ಎಲ್ಲಿ?
ದೇವಸ್ಥಾನದಿಂದ ವಾಪಸ್ ಬರ್ಬೇಕಾದ್ರೆ ಬರಿಗೈಯಲ್ಲಿ ಬರಬಾರ್ದು ಅಂತ ನೀವು ಯಾವಾಗ್ಲೂ ತಗೋತಿರಲ್ಲ, ಅದೇ ಅಂಗಡಿಯಲ್ಲಿ ತಗೊಂಬಂದೆ. ಯೂಸ್ ಕೊಟ್ಟಿದ್ದಾನೆ, ಸ್ಟುಪಿಡ್.
ಬ್ಲಡಿ ಫೂಲ್ಸ್! ಫೋನ್ ಕೊಡು.
Hello,
You have no common sense or what?
ಯಾರ್ರಿ ನೀವು?
ಹೊಟ್ಟೆಗೆ ಅನ್ನ ತಿಂತೀರಾ, ಏನ್ ತಿಂತೀರಾ?
ನಾವೇನಾದ್ರೂ ತಿಂತೀವಿ, ನೀವ್ಯಾಕ್ರಿ ಫೋನ್ ಮಾಡಿ ನನ್ ತಲೆ ತಿಂತೀರಾ?
ನೆನ್ನೆ ನಿಮ್ ಅಂಗಡಿಯಲ್ಲಿ ನಮ್ ಬಾಯ್ ಫ್ರೆಂಡ್ ಟಾಪ್ ತಗೊಂಡಿದ್ದಾರೆ, ಬಟ್ ನೀವ್ ಯೂಸ್ ಟಾಪ್ ಕೊಟ್ಟಿದ್ದೀರಾ.
ಆ ಏನು ನಮ್ಮ ಅಂಗಡಿಲಿ ಯೂಸ್ ಟಾಪ?
Yes.
Madam ಒಂದು ಸೆಕೆಂಡ್. ಹಲೋ, ನಿಮ್ದಲ್ಲ.